ಹೆಣ್ಮಗಳು ತನ್ನ ತವರು ಮನೆಗೆ ಹೋಗಿ ತಾಯಿ ಹತ್ರ ಹೇಳ್ತಾಳಂತೆ, ನನ್ನ ಗಂಡನಿಗೆ ತುಂಬ ಕೋಪ, ಎಲ್ಲದಕ್ಕೂ ರಿಸ್ಟ್ರಿಕ್ಟ್ ಮಾಡ್ತಾನೆ, ಅವನನ್ನು ಸಾಯಿಸಬೇಕು ಅಂತ ಅನಿಸುತ್ತೆ ಅಂತ. ಅದಕ್ಕೆ ಏನಾದರೂ ಒಂದು ಐಡಿಯಾ ಕೊಡಮ್ಮ ಅಂತ ಅವರಮ್ಮನ ಹತ್ರ ಕೇಳಿದಾಗ ಹುಡುಗಿ ತಾಯಿ ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾಳೆ, ನಾನೊಂದು ವಿಷ ಕೊಡ್ತೀನಿ, ಅದನ್ನು ಪ್ರತಿದಿನ ಅಡುಗೆಯಲ್ಲಿ ಮಿಶ್ರಣ ಮಾಡಿ ಕೊಡು. ಅಡುಗೆ ಮಾಡುವಾಗ ತುಂಬ ರುಚಿ ರುಚಿಯಾಗಿ ಮಾಡು, ತುಂಬ ಪ್ರೀತಿಯಿಂದ ಮಾಡು, ತುಂಬ ಪ್ರೀತಿಯಿಂದ ಬಡಿಸು, ಯಾಕಂದರೆ ಯಾರಿಗೂ ಡೌಟ್ ಪಡಬಾರ್ದು ಎಂದು. ಎರಡು ತಿಂಗಳಲ್ಲಿ ಸತ್ತೋಗ್ತಾನೆ ಅಂತ ಹೇಳ್ತಾರೆ. ಸೊ ಎರಡು ತಿಂಗಳಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೋಗಿ ತುಂಬ ರುಚಿ ರುಚಿಯಾಗಿ ಅಡುಗೆ ಮಾಡ್ತಾಳೆ, ಗ ಪ್ರೀತಿಯಿಂದ ಬಡಿಸ್ತಾಳೆ. ಹೆಂಡತಿಯಲ್ಲಾದ ಬದಲಾವಣೆ ನೋಡಿ ಗಂಡ ಕೂಡ ಕೋಪ ಕಡಿಮೆ ಮಾಡ್ಕೊಳ್ತಾನೆ, ಗಂಡನು ಕೂಡ ಪ್ರೀತಿ ತೋರಿಸ್ತಾನೆ. ಒಂದೇ ವಾರದಲ್ಲಿ ಆ ಹೆಣ್ಣು ಮಗು ಮತ್ತೆ ತನ್ನ ತವರು ಮನೆಗೆ ಹೋಗಿ ತನ್ನ ಅಮ್ಮನಿಗೆ ಹೇಳ್ತಾಳಂತೆ, ನನ್ನ ಗಂಡ ತುಂಬ ಒಳ್ಳೆಯವನು, ನಾನೇ ತಪ್ಪು ತಿಳ್ಕೊಂಡ್ಬಿಟ್ಟೆ, ನೀನು ನೋಡಿದರೆ ಈಗ ವಿಷ ಕೊಟ್ಟಿದ್ದೀಯಾ, ಅವರನ್ನು ಉಳಿಸ್ಕೊಳ್ಳಲು ಪರಿಹಾರ ಹೇಳು ಅಂತ ಅವರಮ್ಮನ ಹತ್ರ ಕೇಳಿದಾಗ ಅವರಮ್ಮ ಹೇಳ್ತಾಳೆ, ನಾನು ಯಾಕಮ್ಮ ವಿಷ ಕೊಟ್ಟು ನಿನ್ನ ಸಂಸಾರನ ಹಾಳು ಮಾಡಲಿ? ಅಂದು ನಾನು ನಿನಗೆ ಕೊಟ್ಟಿದ್ದು ಆರೋಗ್ಯ ವೃದ್ಧಿಯಾಗುವ ಔಷಧಿ. ಅವತ್ತು ನೀನು ಕೋಪದಲ್ಲಿ ಬಂದಾಗ ನಾನು ನಿನಗೆ ಬುದ್ಧಿವಾದ ಹೇಳಿದರೆ ನೀನು ಕೇಳುತ್ತಿರಲಿಲ್ಲ, ಆ ಮನಸ್ಥಿತಿನೂ ನಿನ್ನಲ್ಲಿ ಇರಲಿಲ್ಲ. ಸೊ ನಾನು ನಿನಗೆ ಸ್ವಲ್ಪ ತಾಳ್ಮೆ, ಸ್ವಲ್ಪ ಪ್ರೀತಿ ಅನ್ನೋ ಔಷಧಿಯನ್ನು ಕೊಟ್ಟೆ, ಅವನು ಬದಲಾದ, ನೀನು ಬದಲಾದೆ, ಸಂಸಾರ ಸರಿ ಹೋಯಿತು. ಇದರ ಅರ್ಥ, ಹುಡುಗ ಮನೆಯವ್ರ ಕಡೆ ಆಗಲಿ, ಹುಡುಗಿ ಮನೆಯವ್ರ ಕಡೆ ಆಗಲಿ, ದೊಡ್ಡವರು ಕೊಡುವ ಒಂದು ಅಡ್ವೈಸು ಸಂಸಾರನ ಹಾಳು ಮಾಡಲೂಬಹುದು, ಸಂಸಾರನ ಉಳಿಸ್ಲೂಬಹುದು.